ಫೆಬ್ರವರಿ ಹನ್ನೊಂದರಂದು ರಾಜ್ಯ ಮಟ್ಟದ ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘಗಳ ಸಮಾವೇಶ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ಶಿಕಾರಿಪುರದಲ್ಲಿ ಆಯೋಜನೆ ಮಾಡಲಾಗಿದೆ. ಹೊಸ ಸಂತೆ ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಪುಷ್ಪಗಿರಿ ಮಠದ ಶ್ರೀಗಳಾದ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ನೀಡಿದರು. ವಚನ ಗಾಯನ ಮತ್ತು ನಾಡಿನ ವಿವಿಧ ಕಲಾ ತಂಡಗಳು ಪಾಲ್ಗೊಳ್ಳಲಿವೆ ಎಂದು ಅವರು ತಿಳಿಸಿದರು.
ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮೂರನೇ ವರ್ಷದ ವಾರ್ಷಿಕ ಸಮಾವೇಶವನ್ನು ಶಿಕಾರಿಪುರ ನಗರದಲ್ಲಿ ಹನ್ನೊಂದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಉತ್ಸವ, ಐದು ಗಂಟೆಗೆ ಕಾರ್ಯಕ್ರಮದ ವೇದಿಕೆ. ಕಾರ್ಯಕ್ರಮದ ಉದ್ದೇಶ ಬಹುಶಃ ತಮ್ಮೆಲ್ಲರೂ ಕೂಡ ಗೊತ್ತಿದೆ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಬಹುಶಃ ನಮ್ಮ shivamogga ದ ಎಲ್ಲ ಸಮ ಸಂಘ ಸಂಸ್ಥೆಗಳು, ನಮ್ಮೆಲ್ಲ ಹಿರಿಯವರು ಇಲ್ಲಿದ್ದಾರೆ. ನಮಗೆ shivamogga ಸ್ವಲ್ಪ ಪರಿಚಯ ಕಮ್ಮಿ ಆದರೂ ಕೂಡ ಕಾರ್ಯಕ್ರಮ ಗುರುಗಳು ಇಟ್ಕೊಂಡಾದರೆ ಅಂದ ತಕ್ಷಣವೇ ತಾವು ದೊಡ್ಡ ದೊಡ್ಡದವ್ರು ಇಲ್ಲಿ ನೋಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ತಾವು ವಾಲಂಟಿಯರ್ ಆಗಿ ಬಂದು ನಾವು ಗುರುಗಳಿಗೆ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ಇವತ್ತೆಲ್ಲರೂ ಕೂಡ ಬಂದು ಪಾಲ್ಗೊಳ್ತಾ ಇದ್ದಾರೆ. ನಾವು ಅವರ ಪ್ರೀತಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯ ಅಂಥೇಳಿ ಭಾವಿಸ್ಕೊಂಡು ತಮಗೆ ಒಂದು ಮತ್ತೊಂದು ಗಮನಕ್ಕೆ ತರೋದೇನು ಅಂತಂದರೆ, ಈ ಥರ ಸಂಸ್ಥೆಗಳನ್ನ ನಡೆಸೋದು ಭಾಳ ಕಷ್ಟ. ಅದರಲ್ಲೂ ವಿಶೇಷ ಒಂದು ಶಾಲೆ ನಡೆಸ್ಬೋದು ಅಥವಾ ಒಂದು ಮನೆ ನಡೆಸ್ಬೋದು, ಇನ್ನೇನೋ ಒಂದು ಯಾವುದೋ ಒಂದು ಸಣ್ಣ ಸಂಸ್ಥೆಗಳನ್ನ ನಡೆಸ್ಬೋದು. ಈ ಥರ ಸಾರ್ವಜನಿಕ ಸಂಸ್ಥೆಗಳನ್ನ ನಡೆಸೋದು ಬಹಳ ಕಷ್ಟ. ಯಾಕೆಂತಂದರೆ ಇವತ್ತು ಆರ್ಥಿಕ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ನಮ್ಮ ಸಂಸ್ಥೆ ಬಹುಶಃ ನಾವು ಮಠಕ್ಕೆ ಸ್ವಾಮೀಜಿಯವರಾದಂಥ ಸಂದರ್ಭದಲ್ಲಿ ಕೇವಲ ಹದಿನೈದು ವರ್ಷದ ಹಿಂದೆ ಹತ್ತಡಿ ಹತ್ತಡಿ ರೂಮಲ್ಲಿ ನಾವು ವಾಸ ಮಾಡ್ತಾ ಇದ್ವಿ. ಆ ಹತ್ತಡಿ ಹತ್ತಡಿ ರೂಮಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಅವತ್ತು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ yadiyurappa ನವರು ನಮ್ಮ ಜಿಲ್ಲೆಗೆ ಬಂದಂಥ ಸಂದರ್ಭದಲ್ಲಿ ಮಠಕ್ಕೆ ಭೇಟಿ ಕೊಟ್ಟು, ಇದೇನಾ ಸ್ವಾಮೀಜಿ ನಿಮ್ಮ ಮಠ ಅಂತ ಕೇಳಿದರು. ಓ, ನಮ್ಮದು ಇಷ್ಟೇ ಮಠ ಅಂತ ನಾವು ಹೇಳಿದಂಥ ಸಂದರ್ಭದಲ್ಲಿ ಅವರು ಅವತ್ತಿನ ಕಾಲದಲ್ಲಿ ಒಂದು ಸ್ವಲ್ಪ ಅನುದಾನ ಕೊಟ್ಟು ಮಠದ ಜೀರ್ಣೋದ್ಧಾರಕ್ಕೆ ಸಹಾಯವನ್ನು ಮಾಡಿದರು. ಅದೇ ರೀತಿ ಇವತ್ತು ಪುಷ್ಪಗಿರಿ ತಾವು ನೋಡಿದ ಹಾಗೆ ರಾಜ್ಯದಲ್ಲಿ ಈಗ ಹತ್ತು ಪ್ರವಾಸಿ ತಾಣಗಳನ್ನು ತಗೊಂಡ್ರೆ ಅದು ಹತ್ತರಲ್ಲಿ ನಮ್ಮದು ಒಂದು ಪ್ರವಾಸಿ ತಾಣವಾಗಿ ಇವತ್ತು ಅಭಿವೃದ್ಧಿಯಾಗಿದೆ. ಇವತ್ತು ಆದಿ ಏನು ಚೆನ್ನೈಯಲ್ಲಿ ಇವತ್ತು ಆದಿಯೋಗಿಯನ್ನು ನೋಡ್ಲಿಕ್ಕೆ ಚೆನ್ನೈಗೆ ಹೋಗಬೇಕಾಗಿತ್ತು. ಇವತ್ತು ಸುಮಾರು ನಲವತ್ತಡಿ ಆದಿಯೋಗಿಯನ್ನು ಪುಷ್ಪಗಿರಿ ಕ್ಷೇತ್ರದಲ್ಲಿ ಈಗಿನ ಒಂದು ವರ್ಷದಿಂದ ಡಿಸೆಂಬರಲ್ಲಿ ಡಿಸೆಂಬರಲ್ಲಿ ಅದರ ಉದ್ಘಾಟನೆಯನ್ನು ಮಾಡಿದ್ವಿ. ಹಾಗಾಗಿ ಇವತ್ತು ಪ್ರವಾಸಿಗರ ದಂಡು ಅಲ್ಲಿಗೆ ಹರಿದು ಬರ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಬೇಲೂರು ಶಿಲ್ಪಕಲೆ ತವರೂರು ಅಂತೇನು ಹೆಸರುವಾಸಿಯಾಗಿದೆ. ಬೇಲೂರು ಹಳೆಬೀಡು ವಿಶ್ವವಿಖ್ಯಾತಿಯನ್ನು ಪಡೆದಿದೆ. ಅದೇ ಮಾದರಿಯಲ್ಲಿ ಇವತ್ತು ಪುಷ್ಪಗಿರಿ ಹಳೆಬೀಡಿನಿಂದ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಅದು ಅದ್ಭುತ ಪ್ರವಾಸಿ ತಾಣವಾಗಿ ಇವತ್ತು ಅಭಿವೃದ್ಧಿಯಾಗಿದೆ. ಅದಕ್ಕೆ ನಮಗೆ ಅಲ್ಲಿ ಯಾವುದೇ ಒಂದು ವರ್ಗ, ಜಾತಿ, ಧರ್ಮ ಯಾವುದಕ್ಕೂ ಸಂಪರ್ಕನೇ ಇರಬಾರ್ದು, ಅದಕ್ಕೆ ಸಂಬಂಧನೇ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಈ ಸಂಸ್ಥೆಯನ್ನು ಆ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅನ್ನೋ ಒಂದು ದೊಡ್ಡ ಸಂಕಲ್ಪವನ್ನು ಹೊಂದಿದ್ದೇವೆ. ಬಹುಶಃ ಇದರ ಮುಖಾಂತರ ರಾಜ್ಯದಲ್ಲಿ ಒಂದು ಉತ್ತಮ ಸಂಸ್ಥೆಯಾಗಿ ಬೆಳೀಲಿ ಅಂಥೇಳಿ, ಅದಕ್ಕೆ ಬೆಳೆಯೋದಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಅಂಥೇಳಿ ನಾವಾದರೂ ಕೂಡ ಭಾವಿಸ್ಕೊಂಡು ವೇದಿಕೆ ಮೇಲಿದ್ದಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ, ಬಹುಶಃ ನಾವು ನಿನ್ನೆ ಬರೋ ಹಾಗಿರಲಿಲ್ಲ, ಆದರೂ ನಮ್ಮ ಈಶ್ವರ್ಗೆ ಹಂಗಂದ್ವಿ, ಮಾಡಬೇಕಾಗಿದೆ ಏನು ಮಾಡೋದು ಅಂತಂದಾಗ ನೀವು ಬನ್ನಿ, ಹೊರಟು ಬನ್ನಿ, ನಾನು ರೆಡಿ ಮಾಡ್ತೇನೆ ಅಂಥೇಳಿ ನಿಮ್ಮೆಲ್ಲರನ್ನೂ.